ಆನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೆ. ಲಕ್ಷ್ಮೀನಾರಾಯಣಂ ವಂದೇ ತದ್ಭಕ್ತಪ್ರವರೋ ಹಿ ಯಃ ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂಚ ನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಅದನ್ನು ನೋಡಿದ್ರೆ ಒಂದು ಆನಂದ ಆಗುತ್ತೆ. ಎಲ್ಲ ದೇವತಾಗಣಗಳು, ಇಲ್ಲಿ ಕುಳಿತಿರೋರೆಲ್ಲ ದೇವತಾಗಣಗಳು. ಜೋರಾಗಿ ಒಂದ್ಸಲಿ ಚಪ್ಪಳೆ ತಟ್ಟಿ. ನಾವು ಸ್ವಂತ ವಿಚಾರ ಹೇಳಿದ್ರೆ ನಾವು ಇಡೀ ವರ್ಷ ಕಾಯ್ತಾ ಇರ್ತೀವಿ, ಇವ್ರದೆಲ್ಲ ದರ್ಶನ ಆಗುತ್ತೆ. ನಿಜವಾಗ್ಲೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ನಾವೇ ರೀ. ನಿಜವಾದ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಅಂದರೆ ಈ ಹಬ್ಬ ನಮಗೆ ಇಡೀ ವರ್ಷ ಕಾಯುವಂಥ ಶ್ರೇಷ್ಠವಾದಂಥ ಹಬ್ಬ. ಎಲ್ಲ ದೇವತಾ ಪುರುಷರು ಸಜ್ಜನರ ಅಂತರ್ಯಾಮಿಯಾದಂಥ ಭಗವಂತನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಮ್ಮ ಗುರುಗಳಿಗೂ ನಮನ ಮಾಡ್ತಾ, ಅವರು ನೇರ ಹೇಳಿದ್ದಾರೆ. ಸ್ವತಃ ವ್ಯಾಸರಾಜರು ಒಂದು ಮಾತು ಹೇಳ್ತಾರೆ, ಒಂದೆರಡು ಮಾತು ಹೇಳಿ ನಾನು ಮುಗಿಸ್ಬಿಡ್ತೇನೆ. ವ್ಯಾಸರಾಜರು ಸ್ವತಃ ಪ್ರಹ್ಲಾದರಾಜರ ಅವತಾರ ವ್ಯಾಸರಾಜರು. ಅವರು ಹೇಳ್ತಾರೆ, ನಾನು ಯಾವತ್ತಪ್ಪ ಹಬ್ಬ ನನಗೆ, ನನ್ನ ಜೀವನದಲ್ಲಿ ಹಬ್ಬ ಯಾವಾಗ ಅಂದರೆ, ಕಂಗಳಿಗೆ ಹಬ್ಬವಾಯಿತಯ್ಯ ಮಂಗಳಾತ್ಮಕ ಪುರಂದರದಾಸರನು ಕಂಡು, ಕಂಗಳಿಗೆ ಹಬ್ಬವಾಯಿತಯ್ಯ ಮಂಗಳಾತ್ಮಕ ಪುರಂದರದಾಸರನು ಕಂಡು, ಇವರ ನರನೆಂದವರು ರೌರವಾದಿ ನರಕ ಸವಿದು ಭೋಗಿಪರು ಸಂಶಯವಿಲ್ಲವೋ. ಇವರು ಸಾಮಾನ್ಯ ಮನುಷ್ಯರು. ಒಂದು ಕಡೆ ಉಲ್ಲೇಖ ಇದೆ, ವ್ಯಾಸರಾಜರು ನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಪುರಂದರದಾಸರ ಮನೆಯನ್ನು ಪ್ರದಕ್ಷಿಣೆ ಮಾಡಿ ಹೋಗ್ತಾ ಇದ್ದರಂತೆ. ಪುರಂದರದಾಸರ ಮನೆಯನ್ನು ಸ್ವತಃ ಯತಿಗಳಾದಂಥ ವ್ಯಾಸರಾಜರು, ಯಾಕೆಂದರೆ ಅವರಿಗೆ ಮೂಲ ರೂಪ ಗೊತ್ತು, ಇದು ದೇವತಾ ರಹಸ್ಯ. ಸ್ವತಃ ಇವರು ನಾರದ ಮಹರ್ಷಿಗಳು, ಅವರು ಪ್ರಹ್ಲಾದರಾಜರು, ಪ್ರಹ್ಲಾದರಾಜರೇ ನಾರದ ಮಹರ್ಷಿಗಳ ಮನೆಗೆ ಬಂದು ಪ್ರದಕ್ಷಿಣೆ ಹಾಕ್ತಾ ಇದ್ರು ಅಂತೇಳಿ ಅದರ ಉಲ್ಲೇಖ ಒಂದು ಉಘಾಭೋಗನೆ ಇದೆ. ಪನ್ನಂಗಶಾಯಿ ಶ್ರೀಕೃಷ್ಣನ ದಾಸರು ಉನ್ನತದಿ ಸ್ಮರಿಸಿ ಪಾವನನಾರೇ. ಇವರು ಹೇಗಿದ್ರು? ನೀತಿಯೆಲ್ಲವನರಿತು ನಿಗಮ ವೇದ್ಯನ ನಿತ್ಯ ಮಾತು ಮಾತಿಗೆ ಬಿಡದೆ ವರ್ಣಿಸುತ್ತಲೀ ಗೀತನರ್ತನದಿ ಶ್ರೀಕೃಷ್ಣನ ಪೂಜಿಸುವ ಪುತಾತ್ಮ ಪುರಂದರ ದಾಸರಿವರಯ್ಯ.
ದಾಸರೆಂದರೆ ಪುರಂದರ ದಾಸರಯ್ಯ, ವಾಸುದೇವ ಕೃಷ್ಣನ್ನ ಸೂಸಿ ಪೂಜಿಸುವ ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಮಹಾತ್ಮರಾದಂಥ ಗುರುಗಳಿಂದಲೇ ಹೋಲಿಸ್ಕೊಂಡಂಥ ಮಹಾತ್ಮರು ಪುರಂದರದಾಸರು. ಅವರ ಸಂಸ್ಮರಣೋತ್ಸವೇ ಬಹಳ ವಿಶೇಷವಾದದ್ದು. ಆಗಲೇ ಗುರುಗಳೇ ಒಂದು ಮಾತು ಹೇಳಿದ್ರು, ಪುರಂದರದಾಸರ ಒಂದೊಂದು ಕೃತಿ ನಾವು ಹಾಡಿದ್ರು ಕೂಡ ಒಂದು ಉಪನಿಷತ್ತು ಹೇಳಿದಷ್ಟು ಫಲ ನಮಗಿದೆ. ವೇದದ ಒಂದು ಉಪನಿಷತ್ತನ್ನು ಹೇಳಿದ್ರೆ ಎಷ್ಟು ಫಲ ಇದೆಯೋ ಅಷ್ಟು ಫಲ ಪುರಂದರದಾಸರ ಒಂದು ಕೃತಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಹಾಡಿದಾಗ ಅದು ನಮಗೆ ಲಭ್ಯವಾಗುತ್ತೆ. ಅದನ್ನು ಕೂಡ ಅವರ ಪುತ್ರ, ಪುರಂದರದಾಸರ ಪುತ್ರ ವರದಪ್ಪ ನಾಯಕ ಉಲ್ಲೇಖ ಮಾಡಿದ್ದಾರೆ. ಪದಗಳ ಬರೆದ ವಹಿಗಳ ಮುಂಕೊಂಡು ಮಧ್ವಶಾಸ್ತ್ರದ ಮೇಲೆ ಕುಳಿತಿರಲು ಅದ ಕಂಡು ಹದನವರಿಯದ ದಂಡಿಯನೊಬ್ಬನು ಪದದ ವಹಿಯ ತೆಗೆದು ಬಿಸಾಟನಾಗ ಎರಡಾವರ್ತಿ ಬಿಸಾಡಲಾಗ ಅದು ತಿರುಗಿ ತಿರುಗಿ ಬಂದು ಮೇಲೆ ಗುಳ್ಳಿರಲು ಗುರುವ್ಯಾಸರಾಯರು ನೋಡಿ ಹರುಷದಿಂದ ಮೂರೊಂದು ವೇದಾರ್ಥ ಉಂಟಿದರಳು ಪುರಂದರ ಉಪನಿಷತ್ತೆಂದರು. ವ್ಯಾಸರಾಜರು ಇದು ಪುರಂದರ ಉಪನಿಷತ್ತು, ಇದು ಉಪನಿಷತ್ತಿದು. ಆಗಲೇ ವ್ಯಾಸಪೀಠದ ಮೇಲೆ ಪುರಂದರದಾಸರ ಕೃತಿಗಳನ್ನಿಟ್ಟು ಅದಕ್ಕೆ ಮಂಗಳಾರತಿಯನ್ನು ಮಾಡಿದರಂತೆ. ಇಂಥ ಕೃತಿಗಳನ್ನು ನಾವು ಹಾಡ್ತಾ ಇದ್ದೀವಿ ಅಂದರೆ 500 ವರ್ಷಕ್ಕೂ ಹಿಂದೆ ಇದ್ದಂಥ ಮಹಾತ್ಮರು ಪುರಂದರದಾಸರು. ಅವರ ಕೃತಿಗಳನ್ನು ನಾವು ಈ ಕಲಿಯುಗದ ಭರಾಟೆಯಲ್ಲಿ ನಾವೆಲ್ಲ ಹಾಡ್ತಾ ಇದ್ದೀವಿ ಅಂದರೆ ಯಾವುದೋ ಜನ್ಮದ ಸುಕೃತ ಇದು. ನಖ್ಯ ಪುಣ್ಯಾವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನ ಭಕ್ತಿರ್ಭವತಿ ಗೋವಿಂದೇ ಸ್ಮರಣಂ ಕೀರ್ತನಂ ತಥಾ. ಶ್ರೀಕೃಷ್ಣ ಮಹಾರ್ಣವದಲ್ಲಿ ಇದರ ಉಲ್ಲೇಖ ಇದೆ. ಬ್ರಹ್ಮದೇವರು ಹೇಳುತ್ತಾರೆ ಈ ಮಾತು. ಎಷ್ಟೋ ಜನ್ಮದ ಪುಣ್ಯ ಇದ್ದರೆ ಭಗವಂತ ನಾಮ ನಾಲಿಗೆಯಲ್ಲಿ ಬರುತ್ತಂತೆ. ಈ ಜನ್ಮದ ಪುಣ್ಯ ಅಲ್ಲ. ಮೂಢರಿಗೆ, ಮೂರ್ಖರಿಗೆ, ನೀಚರಿಗೆ ಭಗವಂತನ ನಾಮ ಅವರ ನಾಲಿಗೆಯಲ್ಲಿ ಬರಲ್ಲ, ಅವರ ಸ್ಮರಣೆನೇ ಆಗಲ್ಲ. ನಿಜವಾಗ್ಲೂ ನಾವೆಲ್ಲ ಆ ದೃಷ್ಟಿಯಿಂದ ಪುಣ್ಯವಂತರೇ. ಪುರಂದರದಾಸರ ಬಗ್ಗೆ ಕಡೆಯದಾಗಿ ಅದನ್ನು ಉಲ್ಲೇಖ ಮಾಡಿಬಿಡ್ತೇನೆ. ಕಡೆಯದಾಗಿ ಗುರು ಮಧ್ವಪತಿ ವಿಠಲ ಉಲ್ಲೇಖ ಮಾಡ್ತಾರೆ. ಪುರಂದರದಾಸರು ಶರೀರ ಬಿಟ್ಟಾಗ ಬರೆದಂಥ ಈ ಒಂದು ಕೃತಿ ಇದು. ತೆರಳಿದರು ಪುರಂದರದಾಸರಾಯರು, ತೆರಳಿದರು ಬೇರಿ ದುಂದುಬಿ ಮೊರೆಯುತ್ತಲಿರೆ, ತೆರಳಿದರು ಪುರಂದರದಾಸರು ನಿಜ ವೈಕುಂಠಕ್ಕೆ. ವಿದ್ಯಾನಗರದಿ ವಿಠಲ ಸನ್ನಿಧಿಯಲ್ಲಿ ಪೊತ್ತಿದ್ದ ಭಾಗವತರ ಸಮ್ಮೇಳದಿ ಭೂಮಿಗೆ ಹರಿನಾಮದ ಸೋಪಾನ ಮಾಡಿ ಭಗವಂತನ ಪರಮಪದವಾದಂಥ ವೈಕುಂಠ. ಏನ್ ಕೃಷ್ಣ ಹೇಳ್ತಾನೆ, ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಆ ಧಾಮವನ್ನು ಪಡಿಬೇಕಾದ್ರೆ ಮರ್ತ್ಯಲೋಕದ ಜನಗಳು ಅದು ಒಂದೇ ಮೆಟ್ಲಪ್ಪ, ಒಂದೇ ಒಂದು ಮೆಟ್ಲು, ಅದು ಸಿಗಲ್ಲ ಅಂತ ಭಾವಿಸಬೇಡಿ. ನೋಡಿ, ಅದನ್ನು ಏನು ಕೊಟ್ಟು ಹರಿನಾಮ ಸಂಕೀರ್ತನೆ. ವೈಕುಂಠಕ್ಕೆ ಭೂಮಿಗೆ ಹರಿನಾಮದ ಸೋಪಾನ ಮಾಡಿ ಭಕ್ತರಿಗೆ ಮಾರ್ಗವ ತೋರಿ ಅಚ್ಯುತನಿದ್ದೆಡೆಗೆ ಅತಿ ಸಂಭ್ರಮದಿಂದ ರಕ್ತಾಕ್ಷಿ ಸಂವತ್ಸರ ಪುಷ್ಯ ಬಹುಳ ಅತಿಶಯದ ಅಮಾವಾಸ್ಯ ಮಂದವಾರ ಗುರುಮಧ್ವಪತಿ ವಿಠಲನ ಧರೆಗೆ ತೋರಿ, ಗುರುಮಧ್ವಪತಿ ವಿಠಲನ ಧರೆಗೆ ತೋರಿ ತೆರಳಿದರು ಪುರಂದರ ದಾಸರಾಯರು, ತೆರಳಿದರು ಭೇರಿ ದುಂದುಬಿ ಮೊರೆಯುತ್ತಿರಲಿಯೇ. ಉಲ್ಲೇಖ ಮಾಡಿ ಅದು ನಿಜವಾಗ್ಲೂ ನಾವು ಹೇಳ್ತಾ ಇದ್ದರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. 4,75,000 ಕೃತಿಗಳನ್ನು ಮಾಡಿ ಮನೆ ಮನೆಗೆ ತಿರುಗಿದ್ರಿ. ಅವರಿಗೆ ಎಲ್ರಿಗೂ ಸಂಗೀತ ಶಾಸ್ತ್ರ ತಿಳಿಸಬೇಕು ಅಂತ ಉದ್ದೇಶ ಅಲ್ಲ, ಅವರಿಗೆ ಅನೇಕ ತತ್ವಗಳನ್ನು ಸಮಾಜಕ್ಕೆ ಮುಟ್ಟಿಸಬೇಕು. ಅವರು ಆರಿಸ್ಕೊಂಡಂಥ ಮಾರ್ಗ ಅದು ಸಂಕೀರ್ತನೆ. ಅದನ್ನು ಆರಿಸ್ಕೊಂಡು ತತ್ವ ವಿಚಾರ ಕೊಟ್ಟರು, ಮನೆ ಮನೆಗೆ ಹೋದರು. ಒಂದು ಸರಿ ಪುರಂದರದಾಸರು ಹೋಗ್ತಾ ಇರುವಾಗ ಇಬ್ಬರು ಸಿಪಾಯಿಗಳು ಬರ್ತಾರೆ. ದಾಸರೇ, ನಿಮ್ಮನ್ನ ಚಕ್ರವರ್ತಿ ಕೃಷ್ಣದೇವರಾಯ ಕರಿತಾ ಇದ್ದಾರೆ, ನಿಮ್ಗೇನಾದ್ರು ಬರಕ್ ಸ್ವಲ್ಪ ಕಷ್ಟ ಆದ್ರೆ ಅವರೇ ಬರ್ತಾರಂತೆ. ದಾಸ ಪುರಂದರದಾಸ ಅಂತಾರಪ್ಪ, ಚಕ್ರವರ್ತಿ ನನ್ನ ಹತ್ರ ಬರೋದೇನೋ, ನಾನೇ ಬಂದ್ಬಿಡ್ತೀನಿ, ಈಗಲೇ ಬರ್ತೀನಿ ಅಂತ ಹೊರಟೋಗ್ತಾರೆ. ಅವ್ರ ಜೊತೆ ಕರ್ಕೊಂಡು ಹೋಗ್ತಾರೆ. ಏನು ತುಂಬಿದ ಸಭೆ ಇದೇ ಥರ ಒಡ್ಡೋಲಗ. ಅವ್ರು ಯಾವಾಗ ಒಳಗಡೆ ಬರ್ತಾರೆ, ಕೃಷ್ಣದೇವರಾಯ ಎದ್ದು ನಿಂತ್ಕೊಳ್ತಾನೆ, ಎಲ್ಲರೂ ಎದ್ದು ನಿಂತ್ಕೋತಾರೆ. ಕೃಷ್ಣದೇವರಾಯ ಬಂದು ಇವ್ರ ಕೈ ಹಿಡಿದು ಕರ್ಕೊಂಡೋಗಿ ಈ ರೀತಿ ಪೀಠದ ಮೇಲೆ ಕೂಡಿಸ್ತಾನೆ. ಪುರಂದರದಾಸರು ತಬ್ಬಿಬ್ಬಾಗ್ತಾರೆ, ನನ್ನನ್ನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ಉತ್ತಮ ಪೀಠದಲ್ಲಿ ಕೂಡಿಸಿ ಅವರ ಪಾದ ಪ್ರಕ್ಷಾಳನೆ ಮಾಡ್ತಾನೆ ಸ್ವತಃ ಚಕ್ರವರ್ತಿ ಕೃಷ್ಣದೇವರಾಯ. ಅವರ ಪಾದ ಪ್ರಕ್ಷಾಳನೆ ಮಾಡಿ ನೀರನ್ನು ಸಂಪ್ರೋಷಣೆ ಮಾಡ್ಕೋತಾ ಇದ್ದಾನೆ. ಪುರಂದರದಾಸರ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ, ಇದೇನಿದು, ನನ್ನ ಪಾದ ಯಾಕೆ ತೊಳಿತಾ ಇದ್ದಾನೆ? ಅವ್ರಿಗೊಂದು ನೆನಪು ಬರುತ್ತೆ, ಕಳೆದ ಅನೇಕ ವರ್ಷದ ಹಿಂದೆ ನಾನೇ ಇವನಿಗೆ ನಮಸ್ಕಾರ ಮಾಡಿದ್ದೆ ಅವಾರ್ಡ್ ತಗೊಳ್ಳಕ್ಕೆ. ಯಾವುದು? ನವಕೋಟಿ ನಾರಾಯಣ. ನವಕೋಟಿ ನಾರಾಯಣ ಅಂತ ಅವಾರ್ಡ್ ತಗೊಳಕ್ಕೆ ನಾನೇ ಇವನಿಗೆ ನಮಸ್ಕಾರ ಮಾಡಿದ್ದೆ. ಇವತ್ತು ನನ್ನ ಹತ್ರ ಒಂದು ಬಿಡಗಾಸಿಲ್ಲ. I am as good as a beggar, ಭಿಕ್ಷಕನಂತ ಇದ್ದೇನೆ, ಹರ್ಕಲು ಬಟ್ಟೆ, ನನ್ನ ಹತ್ರ ಏನೂ ಇಲ್ಲ, ನನ್ನ ಪಾದ ತೊಳಿತಾ ಇದ್ದಾನಲ್ಲ. ಆಗ ಅವ್ರಿಗೆ ಅನ್ಸುತ್ತೆ, ನನ್ನ ನಾಲಿಗೆಯಲ್ಲಿ ಭಗವನ್ನಾಮ ಸಂಕೀರ್ತನೆ ಇದೆ.
ನಾಮ ಸಂಕೀರ್ತನೆ ಇದೆ, ಇದಕ್ಕಿಷ್ಟು ಬೆಲೆ ಇದೆ. ಅವರ ನೆನಪು ಆಗುತ್ತೆ, ಶ್ರೀಕೃಷ್ಣ ಆ ಸುಧಾಮನ ಪಾದ ತೊಳೆದಿದ್ದು ನೆನಪಾಗುತ್ತೆ. ಇದೇ ಭಗವಂತನ ವೈಭವ. ಆಗಲೇ ಅವರು ಕೃತಿಯನ್ನು ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದು, ನಿಮ್ಮ ಭಾಗ್ಯ ಲಕ್ಷ್ಮೀದೇವಿ, ನಮ್ಮ ಭಾಗ್ಯ ನಾರಾಯಣ, ನಮ್ಮ ನಿಮ್ಮ ಭಾಗ್ಯದ ಒಡೆಯ ಪುರಂದರ ವಿಠಲ. ಈ ಅದ್ಭುತ ಎಷ್ಟು ಕೃತಿಗಳು, ಎಲ್ಲ ದೃಷ್ಟಿಯಿಂದ ಬೇಕಾದಷ್ಟು ಕೃತಿಗಳನ್ನು ರಚಿಸಿ ನಮಗೆ ಉಣಪಡಿಸಿದ್ದಾರೆ. ಕಡೆಯದ ಒಂದಾಗಿ ಅವರೊಂದು ಸಂಗತಿಯನ್ನು ಬಹಳ ಸುಂದರವಾದಂಥ ಎಲ್ಲ ಪದ್ಯಗಳಲ್ಲಿ ಭಗವಂತ ಎಷ್ಟು ಸುಲಭ ಅನ್ನೋದ್ರಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣ ಗರ್ಪಿತನದು ಒಂದೇ ಮನದಲ್ಲಿ ಸಿಂಧು ಶಯನ ಮುಕುಂದಯನೆ ಎಂದೆಂದು ವಾಸಿಪನ ಮಂದಿರದೊಳಗೆ ಹೂವ ತರುವರ ಮನೆಗೆ ಹುಲ್ಲ ತರುವ ಅವರ ಕುಮೀರಮಣ ಅವಾಗಿಲ್ಲದರುವ ಹೂವ ತರುವರ ಮನೆಗೆ ಹುಲ್ಲ ತರುವ. ಅವನಿಗೆ ಗರ್ವ ಇಲ್ಲ. ಒಂದಿನ ಒಂದ್ಸಲಿ ಆ ಹೃದಯಕ್ಕೆ ಮುಂದೆ ಕೃಷ್ಣ ಅಂತ ಒಂದ್ಸಲಿ ಅನ್ನು, ನಿನ್ನ ಹೃದಯದಲ್ಲಿ ಸದಾ ವಾಸಿಸ್ತಾನೆ. ಹಾಗೆ ನಮ್ಮನ್ನೆಲ್ಲ ಸೇರಿಸ್ತಂತ ನಮ್ಮ ಲೀಡರ್ ಅಂತ ಹೇಳ್ಬೋದು, ಸೇನಾಪತಿ ಇದ್ದೇವೆ ಶಾಂತಬಾಯಿ, ಎಲ್ಲರೂ ಒಟ್ಟಿಗೆ ಹರಸೋಣ. ಭಗವಂತ ಅವರು ಒಳ್ಳೆ ದೀರ್ಘಾಯುಸ್ಕೊಳ್ಳಿ. ಮುಂದೆ ಇನ್ನೇನೇನು ಕೃತಿಗಳನ್ನು ನಾವು ಮಾಡಬೇಕು ಅಂತ ಇದೆಯೋ ಆ ಕೃತಿಗಳಲ್ಲಿ ಯಶಸ್ಸು ಆಗಲಿ. ನಮಗೆಲ್ಲ ಇದೊಂದು ಅವಕಾಶ, ವರ್ಷಕ್ಕೊಂದ್ಸಲಿ ಒಂದು ಹಬ್ಬದ ರೀತಿಯಲ್ಲಿ ದಾಸ ಸಾಹಿತ್ಯದ ನೆಪದಲ್ಲಿ ನಾವೆಲ್ಲ ಸೇರ್ತೇವೆ. ನೋಡೋಕೆ ನೀವೆಲ್ಲ ನೋಡಿದ್ರೆ ಹ್ಯಾಕೆ ಕಾಣ್ತಾ ಇದೆ ಅಂದರೆ ಒಳ್ಳೆ ದೇವತೆಗಳ ಥರ ಕೂತಿದ್ದೀರಿ ನೀವೆಲ್ಲ. ಕೃಷ್ಣ ಹೇಳ್ತಾನೆ, ಮಮೈವಾಂಶೋ ದೇವರು ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ. ಅರ್ಜುನ, ಇವರೆಲ್ಲ ಯಾರೂ ಅಲ್ಲ, ಇವ್ರನ್ನ ಯಾರು ನಿಂಗೆ ಕೊಲ್ಲಕ್ಕಾಗಲ್ಲ, ಇವರೆಲ್ಲ ನನ್ನ ಅಂಶದಿಂದ ಹುಟ್ಟಿದವರು, ನನ್ನ ಬಿಂಬ, ಇವರೆಲ್ಲ ಪ್ರತಿಬಿಂಬ ಅಂತ ಕೃಷ್ಣ ಹೇಳಿದ. ಹಾಗೆ ಅಂತ ಸಂಭ್ರಮದ ಹಬ್ಬ ನಡೀತಾ ಇದೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಭಗವಂತನ ಸಂಪೂರ್ಣ ಅನುಗ್ರಹ ಆಗಲಿ. ಮನೆ ಮನೆಗಳಲ್ಲಿ ನಿತ್ಯ ದೇವರ ನಾಮಗಳನ್ನು ಹೇಳಿ, ಕನಿಷ್ಠ ಒಂದು 2-3 ದೇವರ ನಾಮ ಆದರೂ ಮನೇಲಿ ಹೇಳಿ. ಹೇಳುವಾಗ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಎಲ್ಲರನ್ನೂ ಕೂಡಿಸ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಅಕ್ಕಪಕ್ಕದ ಮನೆಯವರನ್ನ ಒಟ್ಟಿಗೆ ಸೇರಿಸಿ ವಾರಕ್ಕೊಂದು ದಿವಸ ಸೇರಿಸಿ ಹೇಳುವಂಥ ಅಭ್ಯಾಸ ಮುಂದುವರಿಸ್ಕೊಂಡು ಹೋಗಬೇಕು. ನಾವಷ್ಟೇ ಉದ್ಧಾರ ಆಗುವಂಥದ್ದಲ್ಲ. ಯಾಕೆಂದರೆ ಇವತ್ತು ಹಿಂದೂ ಸಂಸ್ಕೃತಿ ಪತನ ಆಗ್ತಾ ಇದೆ, ಸಂಸ್ಕೃತಿಗಳೇ ಪತನ ಆಗ್ತಾ ಇದೆ. ಮನೆ ಮನೆಗಳಲ್ಲಿ ಬುದ್ಧಿವಂತರ ಮನೆಯಲ್ಲೆಲ್ಲ ಇವಾಗ ಏನು ಹೇಳ್ತಾರೆ, ನಾವಿಬ್ರು ನಮ್ಗೊಬ್ಬ ಮಗ, ಅವನು ನಮ್ಮ ಜೊತೆ ಇಲ್ಲ ಅಂತ. ಆ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ ನಾವು. ಎಲ್ಲೋ ಇರ್ತಾರೆ. ಹಾಗಾಗಿ ನಮ್ಮ ಸಂಸ್ಕೃತಿನೇ ನಿಜವಾಗ್ಲೂ ಕ್ಷೀಣಿಸ್ತಾ ಇದೆ.
ಯಾರು ಆ ಸಂಸ್ಕೃತಿಯನ್ನು ಬೆಳೆಸಬೇಕೋ ಆ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರಿಂದ ಯಾರೋ ಅನ್ಯಮತೀಯರು ನಮ್ಮ ದೇಶವನ್ನು ಆಳೋ ಸ್ಥಿತಿಗೆ ಬರಬಾರ್ದು. ಕನಿಷ್ಠ ಇದು ದಾಸರು ನಮಗೆ ಹಾಕಿಕೊಟ್ಟರು. ಅವರೆಲ್ಲ ಯಾಕೆ ಬಂದರು? ಆಚಾರ್ಯರೆಲ್ಲ ಯಾಕೆ ಬಂದರು? ಈ ಸಂಸ್ಕೃತಿನ ಉಳಿಸೋಕ್ಕೆ ಬೆಳೆಸೋಕ್ಕೆ ಇಡೀ ಜೀವನವನ್ನು ಸಮರ್ಪಣೆ ಮಾಡಿಕೊಂಡ್ರು. ಸಂತ ಕನಕದಾಸರ ಚಿತ್ರ ಕೂಡ ಇಲ್ಲಿ ಇದೆ. ಒಳ್ಳೆ ಅಲೆಮಾರಿ ಜೀವನ ಅವರು, ಮನೆ ಮನೆಗೆ ಹೋಗಿ ಹೇಳೋದು. ಹಾಗೆ ನಾವುಗಳು ಕೂಡ ನಾವೆಲ್ಲ ಭಗವಂತನ ಪ್ರತಿನಿಧಿಗಳು ಅಂತೇಳಿ ನಮ್ಮ ನಮ್ಮ ಬೀದಿಗಳಲ್ಲಿ, ಕೇರಿಗಳಲ್ಲಿ ಒಬ್ಬೊಬ್ಬರೇ ಭಜನಾ ಮಂಡಳಿಗಳನ್ನು ಮಾಡಿ ಈ ಥರ ಸಾವಿರಾರು ಶಾಂತಾಬಾಯಿಗಳಾಗಬೇಕು ಬೆಂಗಳೂರು ನಗರದಲ್ಲಿ. ಆಗ ಕನಿಷ್ಠ ನಮ್ಮೂರಿನಾದರೂ ವೈಕುಂಠ ಧಾಮ ಮಾಡೋಣ ಅಂತ ಹೇಳ್ತಾ ಎಲ್ಲರೂ ಪರಿಶ್ರಮ ಹಾಕಿ ನಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸೋಣ, ಭಗವಂತ ಕೊಟ್ಟಂಥ ಈ ದಾರಿಯಲ್ಲಿ ನಾವೆಲ್ಲ ಹೋಗೋಣ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತೇಳಿ, ಎಲ್ಲ ಹಿರಿಯರ ಆಶೀರ್ವಾದ ನಮಗಿರಲಿ ನನ್ನ ಮಾತನ್ನು ಮುಗಿಸ್ತೀನಿ. ಶ್ರೀಕೃಷ್ಣಾರ್ಪಣ. ಶ್ರೀ.